Hello everyone, welcome back to my YouTube channel Snehanuraga. ನಾನು ನಿಮ್ಮ ಪ್ರೀತಿಯ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ. ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Yes, it's been so long, almost two ಮಂತ್ಸೇ ಆಗ್ತಾ ಬಂತು ಅನ್ಸುತ್ತೆ ನಾನು ಯಾವುದೂ ವಿಡಿಯೋಸ್ನ ಪೋಸ್ಟ್ ಮಾಡೋಕ್ಕೆ ಆಗಿಲ್ಲ. ಎಸ್, ಈ ನಡುವೆ ಏನಾಗಿದೆ ಅಂತಂದ್ರೆ ನನ್ನ ಮಗ ದೊಡ್ಡವನಾಗ್ತಾ ಇದ್ದಾನೆ, ಅವ್ನ ಸ್ಲೀಪ್ ಸೈಕಲ್ಸ್ ಎಲ್ಲ ಚೇಂಜ್ ಆಗಿದೆ. ನಿದ್ದೆ ಕಡಿಮೆ ಮಾಡ್ಕೊಂಡಿದ್ದಾನೆ, ಹಾಗೆ ಆಟ ಆಡೋದು ಎಲ್ಲ ಜಾಸ್ತಿ ಮಾಡ್ಕೊಂಡಿದ್ದಾನೆ. ಸೊ ಅವನ ಜೊತೆ ಯಾವಾಗ್ಲೂ ಇರಲೇಬೇಕಾಗತ್ತೆ. ಹಾಗಾಗಿ ನಂಗೆ ಏನು ಅಂತಂದ್ರೆ ವಿಡಿಯೋಸ್ನ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಎಡಿಟ್ ಮಾಡೋದಕ್ಕೆ ಟೈಮ್ ಆಗ್ತಾ ಇಲ್ಲ. ಹಾಗೆ ಈ ನಡುವೆ ಹ್ಮ್ ತೊಟ್ಲು ಕರ್ಕೊಂಡು ಹೋಗೋ ಶಾಸ್ತ್ರ ಅಂತೆಲ್ಲ ಮಾಡ್ತಾರಲ್ಲ, ಹಾಗಾಗಿ ನಾವು ನಮ್ಮ ಮನೆಗೆ, ಶಿವಮೊಗ್ಗ ಮನೆಗೆ ಹೋಗಿ ಬಂದ್ವಿ. ಹಾಗೆ ಅವನ ನಾಮಕರಣ ಆಯ್ತು, ಹಾಗೇನೆ ನನ್ನ ಕಸಿನ್ ವೆಡ್ಡಿಂಗ್ ಇತ್ತು, ಅಲ್ಲಿಗೆ ಹೋಗಿ ಬಂದ್ವಿ. ಇದೆಲ್ಲ ಆಗಿದ್ರಿಂದ ನಂಗೆ ಕಂಪ್ಲೀಟ್ಲಿ ಏನು ಒಂದು ಟೈಮೇ ಸಿಗ್ಲಿಲ್ಲ ವಿಡಿಯೋಸ್ ಎಡಿಟ್ ಮಾಡೋದಕ್ಕೆ. So sorry for that. ಇನ್ನಾದರೂ ಕನ್ಸಿಸ್ಟೆಂಟ್ ಆಗಿ ಇರಬೇಕು ಅಂತ ಅನ್ಕೊಂಡಿದ್ದೀನಿ. Hope weekly at least one video ಆದರೂ ಪೋಸ್ಟ್ ಮಾಡ್ತೀನಿ ಅಂತ ಅನ್ಕೋತೀನಿ. So let's start. S, ನನ್ನ ಮಗಂಗೆ ಇವಾಗ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಯಿತು. ಅವನಿಗೆ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಡಾಕ್ಟರ್ಸ್ ನಮಗೆ ಏನು ಸಜೆಸ್ಟ್ ಮಾಡ್ತಾರೆ ಅಂತಂದರೆ almost six months completely breast ಫೀಡಿಂಗ್ನೇ ಮಾಡಿ ಅಂತ ಹೇಳ್ತಾರೆ. ಅದನ್ನೇ ನಾನು ಕೂಡ ಮಾಡಿದ್ದು. ಸಿಕ್ಸ್ ಮಂತ್ಸ್ ಆಗೋ ತನಕನೂ ಅವನಿಗೆ ನಾನು ಏನೇ ಅಂದರೆ ಬೇರೆ ಯಾವುದೇ ಫುಡ್ಡನ್ನು ಕೂಡ ನಾನು ಅವನಿಗೆ ಕೊಟ್ಟಿರಲಿಲ್ಲ. ಅನ್ನಪ್ರಾಶನನ ಇನ್ನೇನು ಸಿಕ್ಸ್ ಮಂತಿಗೆ ಒಂದು ಟೂ ಡೇಸ್ ಇರೋ ಹಾಗೆ ನಾನು ಮಾಡಿದ್ದು. ಅಂತಂದ್ರೆ ಅಕ್ಷಯ ತೃತೀಯದ ದಿವಸ ತುಂಬಾ ಒಳ್ಳೆ ದಿನ ಅಂತ, ಹಾಗೆ ಬಸವ ಜಯಂತಿ ಕೂಡ ಅಲ್ವಾ ಅವತ್ತು, ಹಾಗಾಗಿ ಅವತ್ತೇ ಮಾಡ್ಬೇಕು ಅಂತ ಅನ್ಕೊಂಡು ನಾನು ಅನ್ನಪ್ರಾಶನನ ಅವತ್ ಮಾಡಿದ್ದು. ಆಕ್ಚುಲಿ ನನಗೇನಿತ್ತು ಅಂತಂದ್ರೆ ಹೊರನಾಡಿಗೆ ಕರ್ಕೊಂಡು ಹೋಗಿ ಅನ್ನಪ್ರಾಶನ ಮಾಡಿಸ್ಬೇಕು ಅನ್ನೋದು ಆ ತುಂಬಾನೇ ಇತ್ತು. ಯಾಕೆಂದ್ರೆ ನಮ್ಮೂರಿಗೂ ತುಂಬಾನೇ ಹತ್ರ ಆಗುತ್ತೆ ಹೊರನಾಡು. ಬಟ್ ಅಕ್ಷಯ ತೃತೀಯ ದಿವಸ ತುಂಬಾನೇ ಕ್ರೌಡ್ ಇರತ್ತೆ ಅಂತ ಹೇಳಿದ್ರು. ಹಾಗೇನೆ ಸಮ್ಮರ್ ವೆಕೇಶನ್ಸ್ ಕೂಡ ಇರೋದ್ರಿಂದ ಅಲ್ಲಿ ತುಂಬಾ ಕ್ರೌಡ್ ಇರೋದ್ರಿಂದ ಪಾಪುನ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗತ್ತೆ ಅಂತ ಎಲ್ಲ ಸಜೆಸ್ಟ್ ಮಾಡಿದ್ರು ನನಗೆ. ನಾವೆಲ್ಲ ಹೋಗ್ ಬರ್ಬೋದು, ಅಂದ್ರೆ ಅಷ್ಟ್ ಕ್ರೌಡ್ ಇದ್ರು ಓಕೆ, ಬಟ್ ಅಷ್ಟು ಪುಟ್ಟ ಮಕ್ಕಳನ್ನ ಬಿಸಿಲಲ್ಲಿ ಕರ್ಕೊಂಡು ಹೋಗೋದು ಯಾಕೆ ಪಾಪ, ಅವುಗಳಿಗೂ ಅಷ್ಟೆಲ್ಲ ಇರಿಟೇಷನ್ ಎಲ್ಲ ಮಾಡ್ಕೊಂಡು ಕರ್ಕೊಂಡು ಹೋಗೋದು ಅಂತ ಅನ್ಕೊಂಡು it's okay, ಅನ್ನಪ್ರಾಶನನ ಮನೇಲೇ ಮಾಡೋಣ, ಆ ಬೇರೆ ಯಾವಾಗಾದ್ರೂ ಹೊರನಾಡಿಗೆ ಹೋಗಿ ಬಂದ್ರಾಯ್ತು ಅಂತ ಅನ್ಕೊಂಡು ಆ ಮನೆಯಲ್ಲೇ ಅನ್ನಪ್ರಾಶನನ ಮಾಡಿದೆ. ಹೊರನಾಡಲ್ಲಿ ಫಸ್ಟ್ ಪಾಪುಗಳಿಗೆ ರವೆ ಪಾಯಸನ ತಿನ್ನಿಸ್ತಾರೆ ಅಂತೆ. ಸೊ ಹಾಗಾಗಿ ನಾನು ಫಸ್ಟ್ ಮನೆಯಲ್ಲಿ ರವೆ ಪಾಯಸನೇ ಮಾಡೋದು ಅಂತ ಅನ್ಕೊಂಡಿದ್ದೆ. ಬಟ್ ಅಕ್ಕಿ ಪಾಯಸನೂ ಒಳ್ಳೇದು ಅಂತ ಅಂದ್ರು ಎಲ್ಲರೂ ನನಗೆ. ಹಾಗಾಗಿ ಫಸ್ಟ್ ಆ, ಅನ್ನಪ್ರಾಶನದ ದಿವಸ ನಾನು ಪಾಪುಗೆ ಕೊಟ್ಟಿದ್ದು ಅಕ್ಕಿ ಪಾಯಸ. ಫಸ್ಟ್ ಟೂ ಡೇಸ್ ತುಂಬಾ ಚೆನ್ನಾಗಿ ತಿಂದ. ಆಮೇಲೆ ಅದೇನೋ ಅವನಿಗೆ ಒಂಥರ ಹಿಂಗೆ ಕಾಲ್ ಮೇಲೆ ಮಲ್ಗಿಸ್ಕೊಂಡು ತಿನ್ಸೋದೆಲ್ಲ ಅವನಿಗೆ ಇಷ್ಟನೇ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಓ ಯಾಕೋ ತಿಂತಾ ಇಲ್ವಲ್ಲ ಅಂತ ಅನ್ಕೊಂಡು ನಾನು ನೆಕ್ಸ್ಟ್ ಕ್ಯಾರೆಟ್ ನ ಸ್ಟೀಮ್ ಮಾಡ್ಬಿಟ್ಟು ಅದನ್ನ ಚೆನ್ನಾಗಿ ಒಂಥರ ಪ್ಯೂರಿ ತರ ಮಾಡಿ ತಿನ್ಸಕ್ ಶುರು ಮಾಡ್ದೆ. ಅದನ್ನ ಚೆನ್ನಾಗಿ ತಿಂತಾನೆ. ಹಾಗೆ ಕ್ಯಾರೆಟ್, ಬೀಟ್ರೂಟು, ಹಾಗೇನೆ ಆಪಲ್ ಕೂಡ ತುಂಬಾನೇ ಇಷ್ಟ ಆಗತ್ತೆ. ಸ್ಟೀಮ್ ಮಾಡಿ ಅದನ್ನ ಸಾಫ್ಟ್ ಪ್ಯೂರಿ ಆಗಿ ಮಾಡಿ ಆ, ತಿನ್ಸ್ತೀನಿ. ಅದನ್ನೆಲ್ಲ ತುಂಬಾನೇ ಇಷ್ಟ ಪಟ್ಕೊಂಡು ತಿಂತಾನೆ.
ಓಕೆ.
ಫಸ್ಟ್ ನಾನು ಯಾವ ರೀತಿಯಾಗಿ ರಾಗಿ ಸರಿ ಮಾಡ್ತಿದ್ದೆ ಅಂತಂದ್ರೆ, ಯೂಶಲಿ ಎಲ್ರು ಮಾಡ್ತಾರಲ್ವಾ, ಅಂದ್ರೆ ನೆನ್ಸ್ಬಿಟ್ಟು ಅದನ್ನ ನೆಕ್ಸ್ಟ್ ಡೇ ಆ ಏನು ಒಂದು ಬಟ್ಟೆಯಲ್ಲಿ ಕಟ್ಟಿ ಮೊಳಕೆ ಬರ್ಸಿ ಅದನ್ನ ಆ ಹರಡ್ ಹಾಕ್ ಅಂದ್ರೆ ಒಂದು ಬಟ್ಟೆ ಮೇಲೆ ಹರಡಿ ಅದನ್ನ ಫುಲ್ ಕಂಪ್ಲೀಟ್ ಡ್ರೈ ಮಾಡ್ಬಿಟ್ಟು ಅದನ್ನ ಪೌಡರ್ ಮಾಡಿ ಮಾಡಿಸ್ತಾ ಇದ್ದಿದ್ದು.
ರಾಗಿನ
ಅದನ್ನ ನಾನು ನೆಕ್ಸ್ಟ್ ನೀರಲ್ಲಿ ಕುದಿಸ್ಬಿಟ್ಟು ತಿನ್ಸ್ತಾ ಇದ್ದೆ. ಈ ರೀತಿಯಾಗಿ ರಾಗಿ porridge ಮಾಡಿ ಆ, ಕೊಡ್ತಾ ಇದ್ದೆ. ಬಟ್ ಅದ್ಯಾಕೋ ಅವನು ಇಷ್ಟ ಪಡ್ಲಿಲ್ಲ. ನೆಕ್ಸ್ಟ್ ಯಾಕೆ ಈ ರೀತಿಯಾಗಿ ಟ್ರೈ ಮಾಡ್ಬಾರ್ದು ಅಂತ ಆ ಏನ್ ಮಾಡ್ದೆ ಅಂತಂದ್ರೆ, ರಾಗಿನ ಆ ಹಿಂದಿನ ದಿವಸ ನೀರಲ್ಲಿ ನೆನ್ಸ್ಬಿಟ್ಟು ಮಾರನೇ ದಿವಸ ರಾಗಿ ಹಾಲನ್ನ, ಅಂದ್ರೆ ರಾಗಿನ ಮಿಕ್ಸಿಗೆ ಹಾಕ್ಬಿಟ್ಟು ಅದ್ರ ಹಾಲ್ ಬರುತ್ತಲ್ಲ ಅದನ್ನ ತೆಕ್ಕೊಂಡು ನಾನು ರಾಗಿ porridge ಮಾಡೋದಕ್ಕೆ ಆ, ಶುರು ಮಾಡ್ದೆ. ಅದನ್ನ ಹೇಗೆ ಮಾಡ್ತೀನಿ ಅಂತ ಆ ನಿಮ್ಗೆಲ್ಲ ತೋರ್ಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಡ್ ಬರೋಣ. ನೋಡಿ, ಇಲ್ಲಿ ರಾಗಿ ಸರಿ ಮಾಡೋದಕ್ಕೆ ನಾನು ಒಂದ್ ಕಪ್ ಅಷ್ಟು ಸಣ್ಣ ಕಪ್ ಅಷ್ಟು ರಾಗಿನ ಆ, ರಾತ್ರಿ ನೆನ್ಸ್ಬಿಟ್ಟು ನೀರನ್ನ ಸೋಸಿ ಈಗ ಇಟ್ಕೊಂಡಿದ್ದೀನಿ. ಈಗ ಈ ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ಅಷ್ಟು ರಾಗಿನ ನಾನು ತಗೋತಾ ಇದ್ದೀನಿ. ಇನ್ನು ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಪಾಪುಗಳು ತಿನ್ನೋ ಕ್ವಾಂಟಿಟಿ ಕೂಡ ಕಡಿಮೆನೇ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಅರ್ಧ ಕಪ್ ಅಷ್ಟೇ ನಾನು ತಗೋತಾ ಇದ್ದೀನಿ. ಇದನ್ನ ನೋಡಿ ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ನೀರು ಅಷ್ಟೇ ಹಾಕ್ಬೇಕು, ಇಲ್ಲಾಂದ್ರೆ ಅದು ರಾಗಿ ನುರಿಯೋದಿಲ್ಲ. ನೋಡಿ ಇವಾಗ ಆ, ನೀರ್ ಹಾಕಿ ರುಬ್ಕೊಂಡಿರುವಂತಹ ರಾಗಿ ನೋಡಿ ಹಾಲ್ ಬಂದಿದೆ. ಇದಿಷ್ಟನ್ನ ಒಂದ್ಸತಿ ನಾವು ಸೋಸ್ಕೊಳ್ಬೇಕಾಗತ್ತೆ. ಒಂದು ಸ್ಟ್ರೈನರ್ನ ತಗೊಂಡ್ಬಿಟ್ಟು ನೋಡಿ ಇಲ್ಲಿ ನಾನು ಆ ರಾಗಿ ಹಾಲನ್ನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಉಳ್ದಂತಹ ರಾಗಿ ಸ್ಟ್ರೈನರಲ್ಲಿ ಉಳ್ದಿರತ್ತಲ್ವ, ಆ ರಾಗಿನ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಕೂಡ ನಾವು ಮತ್ತೆ ಇನ್ನೊಂದ್ಸತಿ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಮತ್ತಷ್ಟು ಆ, ರಾಗಿ ಹಾಲು ನಮ್ಗೆ ಸಿಗತ್ತೆ. ಈ ರೀತಿಯಾಗಿ ಒಂದು ಟೂ ಟೈಮ್ಸ್ ಮಾಡ್ಕೊಳ್ಳಿ ಸಾಕು. ನೋಡಿ ಈಗ ನಮಗೆ ರಾಗಿ ಹಾಲು ಸಿಕ್ತು. ಹೀಗೆ ಮಾಡ್ಕೊಂಡಂತ ರಾಗಿ ಹಾಲನ್ನ ನಾವು ಸ್ಟವ್ ಮೇಲೆ ಇಟ್ಕೊಂಡು ಒಂದ್ ಪಾತ್ರೆಯಲ್ಲಿ ಅದನ್ನ ನೋಡಿ ಒಂದ್ ಸ್ವಲ್ಪ ಇಷ್ಟು ಬಂದಿರೋ ಹಾಲಿಗೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕೊಂಡು ಕುದಿಯಕ್ಕೆ ಇಟ್ಕೊಳ್ತಾ ಇದ್ದೀನಿ.
ಇದು ಯಾವ ರೀತಿ ಅಂತಂದ್ರೆ ರಾಗಿ ಹಲ್ವಾ ಎಲ್ಲ ಮಾಡ್ತಾರಲ್ವಾ, ರಾಗಿ ಹಾಲ್ಬಾಯ್ ಅಂತೆಲ್ಲ ಅಂತಾರೆ, ಅದೇ ರೀತಿಯಾದಂತಹ ಪ್ರೋಸೆಸ್ಸು. ಈ ರೀತಿಯಾಗಿ ಕೈ ಆಡ್ತಾನೆ ಇರ್ಬೇಕಾಗತ್ತೆ, ಇಲ್ಲಾಂದ್ರೆ ಒಂಥರ ಗಂಟಾದಂಗೆ ಆಗ್ಬಿಡತ್ತೆ. ಪಾಪುಗಳಿಗೆ ಕೊಡೋದ್ರಿಂದ ತುಂಬಾ ಹುಷಾರಾಗಿ ನೋಡ್ಕೊಂಡು ಮಾಡಿ, ಯಾಕೆ ಅಂತಂದ್ರೆ ಗಂಟಾಗ್ಬಾರ್ದು. ಈ ರೀತಿಯಾಗಿ ನಾವು ಕೈ ಆಡ್ತಾ ಇರ್ಬೇಕು. ಈ ಟೈಮಲ್ಲಿ ಬೇಕು ಅಂತಂದ್ರೆ ಸ್ವಲ್ಪ ಬೆಲ್ಲನ ಕೂಡ ನಾವು ಆ್ಯಡ್ ಮಾಡ್ಕೊಳ್ಬಹುದು, ಅದು ನಿಮ್ಗೆ ಬಿಟ್ಟಿದ್ದು. ಆ ಇವಾಗೆಲ್ಲ ಡಾಕ್ಟರ್ಸ್ ನಮಗೆ ಏನು ಸ್ವೀಟ್ ಅಂದ್ರೆ ಸಕ್ಕರೆ ಎಲ್ಲ ಕೊಡ್ಲೇಬೇಡಿ ಅಂತ ಅಂತಾರೆ ಮಕ್ಕಳಿಗೆ. ಅಟ್ಲೀಸ್ಟ್ ಒನ್ ಇಯರ್ ಆಗೋ ತನಕ ಸಕ್ಕರೆ ಹಾಗೇನೆ ಆ ಉಪ್ಪನ್ನ. ಆ ನಂಗೆ ನನ್ನ ಪೀಡಿಯಾಟ್ರಿಷಿಯನ್ ಏನ್ ಸಜೆಸ್ಟ್ ಮಾಡಿದ್ರು ಅಂತಂದ್ರೆ, ಬೇಕಾದ್ರೆ ನಾವು ಆ ಸ್ವಲ್ಪ ಬೆಲ್ಲನ ಕೂಡ ಆ್ಯಡ್ ಮಾಡ್ಕೊಳ್ಬಹುದು ನೀವು ಅಂತ ಹೇಳಿದ್ದಾರೆ. ಸೊ ಸ್ವಲ್ಪ ಬೇಕಾದ್ರೆ ನಾವು ಯೂಸ್ ಮಾಡ್ಕೊಳ್ಬಹುದು. ಪಾಪುಗೆ ಇನ್ನು ಇತ್ತೀಚೆಗೆ ನಾನು ಸಾಲಿಡ್ಸ್ನ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ಟಾರ್ಟಿಂಗ್ಗೆ ತುಂಬ ಗಟ್ಟಿಗೆ ಬೇಡ ಅಂತ ನೋಡಿ ಈ ಕನ್ಸಿಸ್ಟೆನ್ಸಿ ಅಂತಂದರೆ ತುಂಬ ಸಾಲಿಡು ಅಲ್ಲ, ತುಂಬ ಲಿಕ್ವಿಡು ಅಲ್ಲ, ನೋಡಿ ಈ ರೀತಿಯಾದ ಕನ್ಸಿಸ್ಟೆನ್ಸಿ ಬರೋ ತನಕ ನಾನು ಕುದಿಸ್ಕೋತೀನಿ. ಅಲ್ಲಿಗೆ ನಮ್ಮ ragi porridge ರೆಡಿ ಆಯಿತು.
ಈ ರೀತಿಯಾಗಿ ಮಾಡಿದಂತಹ ರಾಗಿ ಪಾರೇಜ್ನ ನನ್ನ ಮಗ ತುಂಬಾನೇ ಇಷ್ಟಪಟ್ಕೊಂಡು ತಿಂತಾನೆ. ಹೋಪ್ ನನ್ನಂಥ ನ್ಯೂ ಮಾಮ್ಸ್ಗೆ ಯಾರೆಲ್ಲ ಸಾಲಿಡ್ಸ್ನ ಸ್ಟಾರ್ಟ್ ಮಾಡಿದ್ದೀರಾ ತಮ್ಮ ಮಕ್ಕಳಿಗೆ, ಅವ್ರಿಗೆಲ್ಲ ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಪುಟ್ಟ ಲೈಕ್ನ ಕೊಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ಕೇಳ್ತೀನಿ. ಹಾಗೆ ಯಾರೆಲ್ಲ ನ್ಯೂ ಮಾಮ್ಸ್ ಇದ್ದಾರೆ, ಹಾಗೆ ಎಕ್ಸ್ಪೆಕ್ಟಿಂಗ್ ಇದ್ದಾರೆ, ಅವ್ರಿಗೆಲ್ಲ ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋನ ಅಂತ ನಾನು ನಿಮ್ಮೆಲ್ರಿಗೂ ಕೇಳ್ತೀನಿ. Until my next video, take care, love you and bye bye.